ತನಿಖೆಗೆ ಪೊಲೀಸರು ಬಂಧನವನ್ನು ಮಾಡಿದ್ದಾರೆ ಅದು ಮಿಕ್ಕ ವಿಚಾರಗಳು ಕಾನೂನಿನ ಸಂಬಂಧಪಟ್ಟು ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಹೆಚ್ಚು ಏನು ಹೇಳಿ ಹೋಗೋದಿಲ್ಲ ಯಾರೇ ತಪ್ಪಾಡಿದ್ರು ಕೂಡ ಈ ರೀತಿ ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ಹುಟ್ಟಿರ್ತಕ್ಕಂಥದ್ದು ಜೊತೆಗೆ ಜಾತಿ ಧರ್ಮವನ್ನ ಬಹಳ ಕೀಳಾಗಿ ನೋಡ್ತಕ್ಕಂಥದ್ದು ಮಹಿಳೆಯರಿಗೆ ಮಾಡ್ತಕ್ಕಂತ ಮಹಿಳೆಯರ ಬಗ್ಗೆ ಆಡತಕ್ಕಂತ ಮಾತುಗಳನ್ನು ಯಾವ ದಿನ ಸಹಿಸಲಿಕ್ಕೆ ಸಾಧ್ಯ ಆಗುತ್ತಿಲ್ಲ ಬಹುಶಃ ಕೆಲವರು ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಕೀಯ ನಾಯಕರುಗಳಿಗೆ ವಿರೋಧ ಪಕ್ಷದವರು ಹೇಳೋದಿಷ್ಟೇ ನಾವ್ಯಾರು ಅವರನ್ನ ಬದುಕಿ ಅಂತ ನಾನ್ ಯಾರು ಇದನ್ಕೊಳಿ ಅಂತ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇದೆ ಅದಕ್ಕೆ ನೀವು ರಾಜಕೀಯವಾಗಿ ಸಮರ್ಥನೆ ಮಾಡ್ಕೊಳ್ಳೋದು ಸರಿನಾ ನಿಮ್ಮ ಜಾತಿಯನ್ನ ನಿಮ್ಮ ಜಾತಿಯ ಜನರನ್ನ ಹೆಣ್ಣು ಮಕ್ಕಳನ್ನ ನಿಮ್ಮ ಜಾತಿಯನ್ನ ನಿಂದನೆ ಮಾಡಿದ್ರನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಿ ಅದೇ ಕಾಂಗ್ರೆಸ್ ಪಕ್ಷದವ್ರು ಏನಾರ ಮಾಡಿದ್ರೆ ಇಷ್ಟೊಂದು ನಾವು ಏನನ್ನ ಹೇಳ್ತಾ ಇದ್ವಿ ಅನ್ನೋದನ್ನ ಸ್ವಲ್ಪ ಚಿಂತನೆಯನ್ನ ಮಾಡಿ ಮಾಧ್ಯಮಗಳ ಮುಂದೆ ಹೇಳಬೇಕು ಅನವಶ್ಯಕವಾಗಿ ರಾಜಕೀಯವನ್ನು ಎದುರಿಸುವಂತ ಅವಶ್ಯಕತೆ ಇಲ್ಲ ಮಾಡಿರುವಂತಹ ತಪ್ಪು ಸಾಮಾನ್ಯ ವ್ಯಕ್ತಿ ಅಲ್ಲ ಒಬ್ಬ ಮಾಜಿ ಮಂತ್ರಿ ಬಿಜೆಪಿಯ ನಾಯಕರು ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಪಕ್ಷ ಇದಕ್ಕೆ ಬದಲಿಗೆ ಇದಕ್ಕೆ ಬೆಂಬಲವಾಗಿ ನಿಂತಿದ್ಯಾ ಅನ್ನೋದ ಇಲ್ವಾ ಸ್ಪಷ್ಟ ವಿರೋಧ ಪಕ್ಷ ನಾಯಕರೂ ಇದು ದ್ವೇಷದ ದ್ವೇಷ ದ್ವೇಷಕ್ಕೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ ನಾವ್ಯಾರು ಅಂತ ಹೇಳಿಲ್ಲ ನಾವ್ಯಾರು ಈ ರೀತಿ ಮಾತಾಡಿ ಅಂತ ಹೇಳಿಲ್ಲ ಅವರಿಬ್ಬರ ನಡುವೆ ನಡೆದಂತಹ ಘಟನೆಗಳು ನಮ್ಗೆ ಗೊತ್ತಿಲ್ಲ ದೂರು ಕೊಟ್ಟಾದ ಮೇಲೆ ಈ ವಿಚಾರಗಳೆಲ್ಲ ಹೊರಗಡೆ ಇನ್ನು ಪೊಲೀಸರ ತನಿಖೆಯಿಂದ ಎಲ್ಲ ಎಲ್ಲ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ

ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ ಸ್ಪಂದನೆ ಅಷ್ಟನ್ನ ನಾನು ಮಾಡಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಮತ್ತು ನಾನು ಈ ರಾಜಕೀಯದ ಒಂದಷ್ಟು ದೂರನೇ ಇದ್ದೀನಿ ಅವಶ್ಯಕತೆ ಇಲ್ಲ ಅವಕಾಶ ಅವರು ಕೊಟ್ಟಿದ್ದಾರೆ ಅವ್ರ ಕೆಲಸ ಮಾಡಲಿ ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ದಿನಾ ಬೆಳಗ್ಗೆ ಕೂತ್ರೆ ನಿಂತ್ರೆ ರಾಜಕಾರಣ ಮಾಡಿದ್ರೆ ಅಥವಾ ಪ್ರೊಡ್ಯೂಸ್ ಅದೆಲ್ಲ ಮಾಡಿಗೇ ಬಿಟ್ಟಿದ್ರು ಎಡಿಎಸ್ ಬಿಜೆಪಿ ಅವರಿಗೆ ಬಿಟ್ಟಿದ್ವಿ ಪ್ರೊಡ್ಯೂಸರು ಅವ್ರಿಗೆ ಬಿಟ್ಟಿದ್ವಿ ನಾನು ಹೇಳಿದ್ರೆ ನೆನೆಸ್ಕೊಳ್ಳಿಲ್ಲ ಅಂತ ಅಂದ್ರೆ ಅವ್ರ ರಾಜಕಾರಣದಲ್ಲಿ ರಕ್ಷಣೆ ಸಿಗಲಿಲ್ಲ ಅವ್ರ ರಾಜಕಾರಣದಲ್ಲಿ ಮೇಲೆ ಬರಕ್ ಸಾಧ್ಯ ಇಲ್ಲ ಏನೇ ಮಾಡಿದ್ರೂ ಬಿ ಕೆ ಪ್ರದರ್ಶನ ಟಾರ್ಗೆಟ್ ಮಾಡಬೇಕು ಅನ್ನೋ ಹುನ್ನಾರಗಳನ್ನ ಎಲ್ಲರೂ ಕೂಡ ಅಜೆಂಡಾವನ್ನ ಇಟ್ಕೊಂಡಿದ್ದಾರೆ ಅದು ಸರಿನಾ ತಪ್ಪಾ ಅವ್ರ ರಾಜಕೀಯ ಬೆಳವಣಿಗೆ ಅದು ಅವ್ರಿಗೆ ಬಗ್ಗೆ ಮಾತನಾಡುದು ನಾವೇನೇನ್ ಮಾತಾಡೋದು ಬಹಳ ಕೋಕವಾಗಿ ಎಲ್ಲವನ್ನೂ ಸ್ವೀಕಾರ ಸಮಯ ಬಂದಾಗ ಎಲ್ಲದಕ್ಕೂ ಉತ್ತರ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ